ಆ ಪಾನಿಪುರಿ, ಮಸಾಲಾ ಪುರಿ, ಗೋಲ್ಗಪ್ಪ, ಆ ಸಮೋಸ ಸಮೋಸ, ಆ ಗೋಳಿ ಬಜೆ ಗೋಳಿ ಬಜೆ, ಆ ಉದ್ದಿನ ವಡೆ ಉದ್ದಿನ ವಡೆ, ಆ ಮೊಟ್ಟೆ ಬೋಂಡ ಮೊಟ್ಟೆ ಬೋಂಡ, ಆ ನೀರುಳ್ಳಿ ಬಜೆ ನೀರುಳ್ಳಿ ಬಜೆ, ಆ ಪಾನಿಪುರಿ ಪಾನಿಪುರಿ, ಮಸಾಲ ಪುರಿ. ಏನ್ ಇವತ್ತು ಯಾರು ಬರ್ತಾನೆ ಇಲ್ಲಪ್ಪ, ನನ್ನ ಎಲ್ಲ ಐಟಮ್ ಹಿಂಗೆ ಉಳ್ದಿದೆ. ಏನ್ ಮಾಡುದು ಇವಾಗ ನಾನು? ಆ, ಇದು ಸೇಲ್ ಮಾಡಿಲ್ಲ ಅಂದ್ರೆ ಮತ್ತೆ ನನಗೆ ಲಾಸ್ ಆಗತ್ತಲ್ಲ. ಇವಾಗ ಏನಾದ್ರೂ ಐಡಿಯಾ ಮಾಡಲೇಬೇಕು. ಐಡಿಯಾ ಮಾಡ್ಕೊಂಡು ಎಲ್ಲ ಖಾಲಿ ಮಾಡಿ ಹೋಗ್ಬೇಕು, ಇಲ್ಲಾಂದ್ರೆ ಲಾಸ್ ಆಗತ್ತೆ ನಂಗೆ. ಜನ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಯಾರು ತಿನ್ನಕ್ ಬರ್ತಿಲ್ಲ. ಹಾ, ಒಂದ್ ಕೆಲಸ ಮಾಡ್ತೀನಿ ನಾನು, ಇವತ್ತು ಆಫರ್ ಕೊಡ್ತೀನಿ. ಒಂದ್ ಪ್ಲೇಟ್ ತಗೊಂಡ್ರೆ ಇನ್ನೊಂದು ಪ್ಲೇಟ್ ಫ್ರೀ ಅಂತ ಹೇಳ್ತೀನಿ. ಪಾನಿಪುರಿ, ಈ ಪಾನಿಪುರಿದು ಪೂರಿ ಹೆಂಗೋ ಹಳೆದಾಗಿದೆ, ಇವತ್ತು ಖಾಲಿ ಮಾಡಿಬಿಡ್ತೀನಿ. ಇನ್ನೂ ಮೊಟ್ಟೆ ಮತ್ತೆ ಇಟ್ಟಿದ್ರಲ್ಲ ಇದು ಹಾಳಾಗತ್ತೆ. ಇವತ್ತು ಖಾಲಿ ಮಾಡ್ತೀನಿ ಇವತ್ತು. ಆ ಕೇಳಿ ಕೇಳಿ ಕೇಳಿ, ನಮ್ಮ ಊರಿನ ಜನರು ಕೇಳಿ, ಆಫರ್ ಇದೆ ಆಫರ್, ಪಾನಿಪುರಿಗೆ ಆಫರ್. ಪಾನಿಪುರಿ ಮಸಾಲಾ ಪೂರಿ ಒಂದ್ ಪ್ಲೇಟ್ ತಗೊಂಡ್ರೆ ಒಂದ್ ಪ್ಲೇಟ್ ಫ್ರೀ, ಎರಡ್ ಪ್ಲೇಟ್ ತಗೊಂಡ್ರೆ ಎರಡ್ ಪ್ಲೇಟ್ ಫ್ರೀ, ಮೂರ್ ಪ್ಲೇಟ್ ತಗೊಂಡ್ರೆ ಮೂರ್ ಪ್ಲೇಟ್ ಫ್ರೀ. ಇವತ್ತು ಫ್ರೀ ಫ್ರೀ ಫ್ರೀ. ಫ್ರೀನಾ ಪಾನಿಪುರಿ? ಫ್ರೀನಾ? ರೋ ರೋ ಎಲ್ಲೋಡ್ರು, ಪಾನಿಪುರಿ ಫ್ರೀ ಅಂತೆ. ಬನ್ನಿ ಬನ್ನಿ, ಏನಂತ ಕೇಳೋಣ, ನೋಡೋಣ ಬನ್ನಿ. ಹ್ಮ್, ನಡಿ ನಡಿ, ನನ್ಗೆ ಪಾನಿಪುರಿ ಅಂದ್ರೆ ತುಂಬಾನೇ ಇಷ್ಟ. ಅಂಕಲ್ ಅಂಕಲ್, ಪಾನಿಪುರಿ ಫ್ರೀನಾ? ಹ್ಞೂ ಪುಟ್ಟ, ಫ್ರೀ ಫ್ರೀ. ಒಂದ್ ಪ್ಲೇಟ್ ತಗೊಂಡ್ರೆ ಒಂದ್ ಪ್ಲೇಟ್ ಫ್ರೀ, ಎರಡ್ ಪ್ಲೇಟ್ ತಗೊಂಡ್ರೆ ಎರಡ್ ಪ್ಲೇಟ್ ಫ್ರೀ, ಮೂರ್ ಪ್ಲೇಟ್ ತಗೊಂಡ್ರೆ ಮೂರ್ ಪ್ಲೇಟ್ ಫ್ರೀ. ಹಾ, ತಗೊಳ್ಬೇಕಾ? ತಗೊಂಡಿದ್ರೆ ಮಾತ್ರ ಫ್ರೀನಾ? ಅಂಕಲ್, ಅದ್ಯಾವ್ದು ಆಫರ್ ಅದು? ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತೆ, ಎರಡ್ ತಗೊಂಡ್ರೆ ಎರಡ್ ಫ್ರೀ ಅಂತೆ, ಮೂರ್ ತಗೊಂಡ್ರೆ ಮೂರ್ ಫ್ರೀ ಅಂತೆ. ಅದು ಒಂದೇ ಆಯ್ತಲ್ಲ. ಇದು ಆಫರ್ ಚೆನ್ನಾಗಿಲ್ಲ, ಸರಿ ಇಲ್ಲ ಸರಿ ಇಲ್ಲ, ನನ್ಗೆ ಬೇಡ ಅದು. ಬೇರೆ ಏನಾದ್ರೂ ಒಳ್ಳೆ ಆಫರ್ ಇದ್ರೆ ಹೇಳಿ. ಏ ಇಲ್ಲ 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 ಪುಟ್ಟ, ಬೇಕಂದ್ರೆ ತಗೋ, ಇಲ್ಲ ಅಂದ್ರೆ ಹೋಗು. ಇವತ್ತು ಒಂದೇ ದಿನ ಆಫರ್, ಕೊನೆಯ ದಿನ ಆಫರ್, ಕೊನೆಯ ಅವಕಾಶ. ಹಾ ನೋಡು, ಒಂದ್ ತಗೊಂಡ್ರೆ ಒಂದ್ ಫ್ರೀ ಇದೆ, ಯಾವತ್ತೂ ಇರಲ್ಲ, ಗೊತ್ತಾಯ್ತಾ? ಏನು ಬೇಕಾ ಬೇಡವಾ? ಲೋ ಲೋ ಪ್ರಮೋದ, ತಕೊಳ್ಳೋಣ ಕಣೋ, ತುಂಬಾ ದಿನ ಆಯ್ತು ನಾನ್ ಪಾನಿಪುರಿ ತಿನ್ಲೇ ಇಲ್ಲ. ನಂಗೆ ಗೊತ್ತಿಲ್ಲ, ನಾನ್ ತಿಂತೀನಿ ಇವತ್ತು. ನೀನ್ ಬೇಕಿದ್ರೆ ತಗೋ, ಇಲ್ಲಾಂದ್ರೆ ಬಿಡು. ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತೆ. ಅಲ್ಲ ಕಣೋ, ಆಫರ್ ಇದೆ ಅಲ್ಲ, ಚೆನ್ನಾಗಿದೆ ಇದು ಆಫರ್, ತಗೊಳ್ಳೋಣ. ಹ್ಮ್ ಹ್ಞೂ ಕಣೋ, ಸರಿ. ಅಂಕಲ್, ಎಷ್ಟದು ಒಂದ್ ಪ್ಲೇಟಿಗೆ ಎಷ್ಟು? ನೋಡ್ ಪುಟ್ಟ, ಒಂದ್ ಪ್ಲೇಟ್ಗೆ ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಿಗೆ ಒಂದ್ ಪ್ಲೇಟ್, ಆದ್ರೆ ಒಂದು ಫ್ರೀ ಬರುತ್ತೆ. ಏನು ನಲ್ವತ್ತು ರೂಪಾಯಿನಾ? ಒಂದ್ ಪ್ಲೇಟಿಗೆ ನಲ್ವತ್ತ? ಇದು ಎಂತ ಆಫರ್ ಅಂಕಲ್, ನೀವು ನನಗೆ ಬಕ್ರ ಮಾಡ್ತೀರಾ? ಆ ಈ ತರ ಬಕ್ರ ಎಲ್ಲ ತುಂಬಾ ನೋಡಿದೀವಿ ನಾವು.
ಅಲ್ಲಿ ಆ ಕೇರಿ ಇದೆ ಅಲ್ಲ, ಚರ್ಚ್ ರೋಡ್, ಅಲ್ಲಿ ಕೂಡ ಪಾನಿಪುರಿ ಸಿಗತ್ತೆ. ಆ, ಬರೀ ಇಪ್ಪತ್ತು ರೂಪಾಯಿ ಒಂದ್ ಪ್ಲೇಟಿಗೆ. ಆ, ನೀವು ಇಪ್ಪತ್ತು ರೂಪಾಯಿ ಪ್ಲೇಟ್ ಪಾನಿಪುರಿ ನಲ್ವತ್ತು ರೂಪಾಯಿ ಅಂತ ಹೇಳಿ ಆ, ಹಾ, ಬಕ್ರ ಮಾಡ್ತೀರಾ ನೀವು ನಮಗೆ. ಬೇಡ ಬೇಡ, ನಿಮ್ ಪಾನಿಪುರಿ ಬೇಡ ನಮ್ಗೆ, ನಾವು ಅಲ್ಲಿ ಹೋಗಿ ತಿಂತೀವಿ. ಏ ಹುಡ್ಗ, ನಿಂಗೆ ನಿಜವಾಗ್ಲೂ ತಲೆ ಇಲ್ಲ ಕಣೋ, ನಿನ್ಗೆ ಬುದ್ಧಿನೇ ಇಲ್ಲ ನಿನ್ಗೆ. ಆ ಇಪ್ಪತ್ತು ರೂಪಾಯಿ ಪಾನಿಪುರಿ ಆ ಪ್ಲೇಟಲ್ಲಿ ಬರೀ ಆರೇ ಆರು ಪೀಸ್ ಬರೋದು. ನಮ್ಮ ಪ್ಲೇಟಲ್ಲಿ ಹನ್ನೆರಡು, ಒಂದ್ ಪ್ಲೇಟ್ನಲ್ಲಿ ಹನ್ನೆರಡು ಪೀಸ್ ಬರುತ್ತೆ ಕಣೋ. ಒನ್ ಟು ಡಬಲ್ ಪೀಸ್, ನಾವು ಆರು ಪೀಸ್ ಕೊಡಲ್ಲ. ಆ ನೀನು ಫಸ್ಟ್ ಪೀಸ್ ಲೆಕ್ಕ ಮಾಡು. ಆ ಪೀಸ್ ಬಿಡು, ನೀನ್ ತಿನ್ ನೋಡು ಒಂದ್ಸತಿ. ನಮ್ಮ ಅಂಗಡಿ ಟೇಸ್ಟೇ ಬೇರೆ ಕಣೋ, ಬೇರೆ ಲೆವೆಲ್ ಟೇಸ್ಟ್, ಎಲ್ಲೂ ಸಿಗಲ್ಲ. ಪಾನಿಪುರಿನೂ ಇದೆ, ಮಸಾಲ ಪುರಿನೂ ಇದೆ. ಹಾ, ಓಹೋ, ಹಂಗ? ಹಂಗಾದ್ರೆ ಸರಿ. ಆ, ಅಲ್ಲ, ನಾವ್ ಇವಾಗ ಮೂರ್ ಜನರು ಇದ್ದೀವಿ, ನಮಗೆ ಮೂರೇ ಮೂರು ಪ್ಲೇಟ್ ಸಾಕು. ನಮ್ಮ ಹತ್ರ ಜಾಸ್ತಿ ದುಡ್ಡು ಇಲ್ಲ. ಇವಾಗ ಒಂದ್ ಪ್ಲೇಟ್ ತಕೊಂಡ್ರೆ ಒಂದ್ ಫ್ರೀ, ಎರಡು ಪ್ಲೇಟ್ ತಕೊಂಡ್ರೆ ಎರಡು ಫ್ರೀ, ಅಂದ್ರೆ ನಾಲ್ಕು ಆಗತ್ತೆ. ನಮಗೆ ನಾಲ್ಕು ಬೇಡ ಅಲ್ಲ, ಮೂರೇ ಮೂರು ಸಾಕಲ್ಲ. ಆ, ಹಂಗಾದ್ರೆ ಏನ್ ಮಾಡೋದು ಇವಾಗ? ಆ? ಆ, ಹಂಗೆಲ್ಲ ಏನ್ ಮಾಡಕ್ ಬರಲ್ಲ ಪುಟ್ಟ. ಒಂದ್ ಕೆಲಸ ಮಾಡಿ, ಮೂರ್ ಪ್ಲೇಟ್ ತಕೊಳ್ಳಿ, ಇನ್ನೊಂದ್ ಮೂರ್ ಫ್ರೀ ಬರುತ್ತೆ, ಅದು ಕೂಡ ತಿನ್ನಿ, ಏನಾಗಲ್ಲ ಒಂದಿನ ತಿಂದ್ರೆ. ಕೊಡ್ಲಾ ಆರು ಪ್ಲೇಟ್ ಕೊಡ್ಲಾ? ಹಾ, ಆರು ಪ್ಲೇಟಾ? ಒಂದ್ ಪ್ಲೇಟಿಗೆ ನಲ್ವತ್ತ ಅಂದ್ರೆ ಆರು ಪ್ಲೇಟಿಗೆ ಎಷ್ಟಾಯ್ತು? ಲೋ ಲೋ ಪುಟ್ಟ, ಆರು ಪ್ಲೇಟ್ ಅಲ್ಲ, ಬರೀ ಮೂರು ಪ್ಲೇಟ್ ಮಾತ್ರ ಲೆಕ್ಕ ಮಾಡೋದು. ಮೂರು ಪ್ಲೇಟ್ ಫ್ರೀ ಕಣೋ. ಐ ಹೌದಲ್ಲ, ಹಂಗಾದ್ರೆ ಮೂರು ಪ್ಲೇಟಿಗೆ ಎಷ್ಟಾಯ್ತು? ಒಂದ್ ಪ್ಲೇಟಿಗೆ ನಲ್ವತ್ತು, ಎರಡೆರಡು ಪ್ಲೇಟಿಗೆ ನಲ್ವತ್ತು, ನಲ್ವತ್ತು ನಲ್ವತ್ತು ಎಷ್ಟಾಯ್ತು? ಎಂಬತ್ತು. ಇನ್ನೊಂದು ನಲ್ವತ್ತು ಸೇರಿಸಿದ್ರೆ ಎಷ್ಟಾಗತ್ತೆ? ಎಂಬತ್ತು, ನೂರ ತೊಂಬತ್ತು. ಹಾ, ನೂರ ತೊಂಬತ್ತು ಆಗತ್ತೆ. ಬೇಡ ಬೇಡ ಬೇಡ, ಅಷ್ಟು ಜಾಸ್ತಿ ಎಲ್ಲ ಆಗಲ್ಲ ನಮಗೆ. ರೋ ನೂರ ತೊಂಬತ್ತು ಕೊಂಡ್ರು. ನೂರ ತೊಂಬತ್ತ? ಅಷ್ಟೆಲ್ಲ ದುಡ್ಡಿಲ್ಲ ನಮ್ಮ ಹತ್ರ. ಒಂದ್ ಪಾನಿ ಪೂರಿ ತಿನ್ನಕ್ಕೆ ನೂರ ತೊಂಬತ್ತು ರೂಪಾಯಿ ಕೊಡ್ಬೇಕಾ? ಆಯ ರೋ ರೋ ತಡೀರೋ ಒಂದ್ ನಿಮಿಷ. ನೂರ ತೊಂಬತ್ತಲ್ಲ ಕಣ್ರೋ, ನಿಮ್ ಲೆಕ್ಕ ಅಂದ್ರೆ ನಿಮ್ಗೆ ಒಂದು ಲೆಕ್ಕ ಮಾಡಕ್ಕೂ ಬರಲ್ಲ ಕಣ್ರೋ. ಆ, ಒಂದ್ ಪ್ಲೇಟಿಗೆ ನಲ್ವತ್ತಂದ್ರೆ ಎರಡು ಪ್ಲೇಟಿಗೆ ಎಂಬತ್ತು, ಹೌದು ಸರಿ. ಆ, ಮೂರ್ ಪ್ಲೇಟಿಗೆ ನೂರ ಐವತ್ತು ಕಣೋ, ನೂರ ಐವತ್ತಾಗತ್ತೆ. ಏ ನೂರ ತೊಂಬತ್ತಲ್ಲ, ನಿಂಗ್ ಲೆಕ್ಕ ಬರಲ್ಲ ಕಣೋ, ಮಂದ ಬುಡ್ಡಿ ನನ್ ಮಗನೇ. ಹೇ? ಏ ಹುಡುಗುರ, ನೂರ ಐವತ್ತಂತೆ ನೂರ ತೊಂಬತ್ತಂತೆ ಎರಡು ಅಲ್ಲ ಕಣ್ರೋ. ನೀವು ಯಾವ ಶಾಲೆಯಲ್ಲಿ ಓದೋದು? ನಿಮ್ಗೆ ಒಂದು ಲೆಕ್ಕ ಬರಲ್ಲ, ಏನ್ ಬರಲ್ಲ, ಅಷ್ಟು ಜಾಸ್ತಿ ಇಲ್ಲ, ಏನಾಗಲ್ಲ. ಒಂದ್ ಪ್ಲೇಟಿಗೆ ನಲ್ವತ್ತಂದ್ರೆ ಎರಡ್ ಪ್ಲೇಟಿಗೆ ಎಂಬತ್ತು, ಮೂರ್ ಪ್ಲೇಟಿಗೆ ನೂರ ಇಪ್ಪತ್ತಾಗತ್ತೆ. ನೂರ ಐವತ್ತು ಅಲ್ಲ, ನೂರ ತೊಂಬತ್ತು ಅಲ್ಲ, ಬರೀ ನೂರ ಇಪ್ಪತ್ತು ರೂಪಾಯಿಗೆ ಮೂರ್ ಪ್ಲೇಟ್ ಅಂದ್ರೆ ಆರ್ ಪ್ಲೇಟ್ ಪ್ಲೇಟ್ ಬರುತ್ತೆ, ಗೊತ್ತಾಯ್ತಾ? ಆ ಬರೀ ನೂರ ಇಪ್ಪತ್ತಾ? ಈ ರಾಜು ನನ್ ಮಗನಿಗೆ ಲೆಕ್ಕ ಬರಲ್ಲ, ಇವನು ಹೇಳಿದ್ದು ನೂರ ಐವತ್ತಂತೆ, ನೂರ ಐವತ್ತು. ಹಂಗಾದ್ರೆ ಸರಿ. ಏನ್ ಸರಿ ನನ್ ಮಗನೇ, ನೀನ್ ಕೂಡ ತಪ್ಪೇ ಹೇಳಿದ್ದು, ನೀನು ನನ್ಕಿಂತ ಜಾಸ್ತಿ ಹೇಳಿದ್ದು ನೂರ ತೊಂಬತ್ತಂತೆ. ಹ್ಮ್ ಸಾಯ್ಲಿ ಅತ್ಲಾಗೆ. ಆ ಅಣ್ಣವರೇ ಕೊಡಿ ಕೊಡಿ, ಫಸ್ಟ್ ಮೂರು ಪ್ಲೇಟ್ ಕೊಡಿ, ಆಮೇಲೆ ನೋಡೋಣ ಏನಂತ ಕೊಡಿ ನೀವು. ಚದು ಮಂತರ್ ತಕೊಳ್ಳಿ ಮಕ್ಕಳ, ಬಂತೋಳಿ ನಿಮ್ ಕೈಯಲ್ಲಿ, ತಿನ್ನಿ ಮಜಾ ಮಾಡಿ. ಆಹಾ, ಈ ಪಾನಿಪುರಿ ನೋಡಕ್ಕೆ ತುಂಬಾ ಟೇಸ್ಟಿ ಟೇಸ್ಟಿ ಕಾಣಿಸ್ತಿದೆ. ಇವಾಗ ತಿಂತೀನಿ ನಾನು. ಹಮ್ ಯಮ್ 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 ಯಮ್. ಇಡೀ ಪ್ಲೇಟೇ ಬಾಯಲ್ಲಿ ಹಾಕ್ತೀನಿ, ಒಂದೇ ಸತಿ ತಿನ್ಬಿಡ್ತೀನಿ ನಾನು. ಪಾನಿಪುರಿ ಅಂದ್ರೆ ನನಗೆ ತುಂಬಾನೇ ಇಷ್ಟ. ಎರಡ್ ಪ್ಲೇಟ್ ಅಲ್ಲ, ಹತ್ತು ಪ್ಲೇಟ್ ಕೊಟ್ರು ಕೂಡ ತಿಂತೀನಿ ನಾನು. ಹಮ್ ಯಮ್ ಯಮ್. ಆಹಾ ಹಾ ಹಾ, ಹುಳಿ ಹುಳಿ ರುಚಿ ರುಚಿ ಚೆನ್ನಾಗಿದೆ ಪಾನಿಪುರಿ. ಹ್ಮ್ ಮಜಾ ಬರ್ತಿದೆ. ಫ್ರೆಂಡ್ಸ್ ಫ್ರೆಂಡ್ಸ್, ನಿಮ್ಗೆ ಪಾನಿಪುರಿ ಅಂದ್ರೆ ಇಷ್ಟನಾ, ಮಸಾಲಾ ಪುರಿ ಅಂದ್ರೆ ಇಷ್ಟನಾ? ನನಗಾದ್ರೂ ಪಾನಿಪುರಿ ಇಷ್ಟ. ನಿಮಗೆ ಏನ್ ಇಷ್ಟ ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಮತ್ತೆ ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನಿಮ್ಗೆ ಪಾರ್ಟ್ ಟು ಬೇಕಾ ಬೇಡ ಅದು ಕೂಡ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಯಾವ್ದು ಟಾಪಿಕ್ ಮೇಲೆ ವಿಡಿಯೋ ಬೇಕು, ಸ್ಕೂಲ್ ಟಾಪಿಕ್ ಮೇಲೆ ಬೇಕಾ, ಆ, ಯಾವ ಟಾಪಿಕ್ ಮೇಲೆ ಬೇಕು ಕಮೆಂಟ್ ಮಾಡಿ ಹೇಳಿ ಆಯ್ತಾ? ನಾನು ಅದೇ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ. ಓಕೆ, ಈಗ ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.